ರಾಜಕಾರಣಿಗಳ ತಲೆಗೊಂದು ಮಾತು ಸಮೀಕ್ಷೆಯ ದಿಕ್ಕನ್ನ ಬದಲಾಯಿಸಬಹುದೇ? ಪುಣ್ಯಕ್ಕೆ ದೇಶದಲ್ಲಿ ರಾಹುಲ್ ಗಾಂಧಿ ಇಲ್ಲ. ಅದಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಸೋಮಣ್ಣ ಡಿಕೆಶಿ ಉದ್ಧಟತನ. ರಾಜಕೀಯ ಮತ್ತು ಸಾಮಾಜಿಕ ದುರುದ್ದೇಶಗಳ ಕಾರಣಕ್ಕೆ ಸಮೀಕ್ಷೆಯ ವಿರುದ್ಧ ಬಿಜೆಪಿ ನಾಯಕರು ಹಲ್ಲು ಮಸೆಯುತ್ತಿರಬಹುದು. ಆದರೆ ತಮ್ಮದೇ ಪಕ್ಷದ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಯನ್ನ dkshivakumar ಅಣಕ ಮಾಡೋದು ದುರಂತವೇ ಸರಿ. ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಸಮಗ್ರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಸಂಬಂಧಿಸಿದಂತೆ ಕೇಂದ್ರ ಸಚಿವ ವಿ ಸೋಮಣ್ಣ ಮತ್ತು ರಾಜ್ಯದ ಉಪಮುಖ್ಯಮಂತ್ರಿ dkshivakumar ಕೊಟ್ಟಿರುವ ಹೇಳಿಕೆಗಳು ಜನರನ್ನ ದಿಕ್ಕು ತಪ್ಪಿಸಲು ಪ್ರಚೋದಿಸಿದಂತಿವೆ. ಈಗಾಗಲೇ ಪೂರ್ವಗ್ರಹ ಪೀಡಿತರಾಗಿರುವ ಜನರನ್ನ ಮತ್ತಷ್ಟು ಕ್ಷುದ್ರರನ್ನಾಗಿ ಮಾಡುವ ಕೆಲಸಗಳನ್ನ ಯಾವುದೇ ರಾಜಕಾರಣಿ ಮಾಡೋದು ಅಕ್ಷಮ್ಯ. dkshivakumar ಅವರ ಮಾತುಗಳನ್ನೇ ನೋಡಿ. ಗಣತಿದಾರರು ನಾಗರಿಕರ ಬಳಿ ಕೋಳಿ, ಕುರಿ, ಒಡವೆ, ವಾಷಿಂಗ್ ಮೆಷಿನ್, ಫ್ರಿಡ್ಜ್ ಹೀಗೆ ವೈಯಕ್ತಿಕ ಮಾಹಿತಿಗಳನ್ನ ಕೇಳೋಕೆ ಹೋಗ್ಬೇಡಿ. ಸಮೀಕ್ಷಕರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಯಾರು ಏನೇ ಆಕ್ಷೇಪ ಮಾಡಿದ್ರೂ ಸಮೀಕ್ಷೆ ನಡೆಯುತ್ತೆ. ಇಷ್ಟವಿದ್ದ ಪ್ರಶ್ನೆಗೆ ಉತ್ತರಿಸಿ, ಇಲ್ಲದಿದ್ರೆ ಬೇಡ ಅಂತ ನ್ಯಾಯಾಲಯವೇ ಹೇಳಿದೆ. ಸಮೀಕ್ಷೆಗೆ ವಿರೋಧ ಮಾಡೋದು ಸರಿಯಿಲ್ಲ. ಈ ಹಿಂದಿನ ಸಮೀಕ್ಷೆ ಸರಿಯಿಲ್ಲ ಎಂಬ ಕಾರಣಕ್ಕೆ ಹೊಸದಾಗಿ ಸಮೀಕ್ಷೆ ಮಾಡಲಾಗುತ್ತಿದೆ. ಎಲ್ಲರೂ ಸಹಕರಿಸಬೇಕು.
ಇದು ಮಾಡಬೇಕು. ಕೋರ್ಟ್ ಹೇಳಿದೆ, ನಿಮ್ಗೆ ಏನ್ ಬೇಕೋ ಉತ್ತರ ಕೊಡಿ, ಬೇಡದ ಹೋದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಂತ. ನಾನು ಆಫೀಸರ್ಸ್ ಹೇಳಿ ಕಳ್ಸಿದ್ದೀನಿ, ಕೋಳಿ ಕುರಿ ಎಲ್ಲ ಬೆಂಗಳೂರು ಸಿಟಿಯವ್ರಿಗೆಲ್ಲ ಕೇಳೋದೆಲ್ಲ ಬಿಟ್ಬಿಡಿ, ನೀವು ಚಿನ್ನ ಇವೆಲ್ಲ ಕೇಳಕ್ ಹೋಗ್ಬಿಡಿ, ಇವೆಲ್ಲ ಪರ್ಸನಲ್ ವಿಚಾರ. ಎಷ್ಟು ವಾಚ್ ಇದೆ, ಎಷ್ಟು ಫ್ರಿಜ್ ಇದೆ, ಅವೆಲ್ಲ ಏನು ಕೇಳೋಂಥ ಅವಶ್ಯಕತೆ ಇಲ್ಲ ಅನ್ನೋದು ನಾನು ಅವ್ರಿಗೆ ಅಡ್ವೈಸ್ ಮಾಡಿ ಕಳ್ಸಿದ್ದೀನಿ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿ.
ಒಂದು ಕಡೆ ಸಮೀಕ್ಷೆಯನ್ನ ಪ್ರೋತ್ಸಾಹಿಸುವ ಮಾತನಾಡ್ತಾರೆ, ಮತ್ತೊಂದು ಕಡೆ ಎಲ್ಲಾ ಮಾಹಿತಿಯನ್ನ ಕೊಡುವ ಅಗತ್ಯವಿಲ್ಲ ಅಂತಾನೂ ಹೇಳ್ತಾರೆ. ಸಮೀಕ್ಷೆಯ ವೇಳೆ ಕೆಲ ಮಾಹಿತಿಯನ್ನ ನೀಡೋಕೆ dkshivakumar ಅವರೇ ನಿರಾಕರಿಸಿರೋದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಬಿಜೆಪಿ ನಾಯಕರು ಪ್ರಚಾರ ಮಾಡುತ್ತಿರುವ ರೀತಿಗೂ dkshivakumar ನಡೆದುಕೊಂಡಿರೋದಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ. ಸೋಮಣ್ಣನವರ ಹೇಳಿಕೆಯಂತೂ ಅಸಹ್ಯದ ಪರಮಾವಧಿಯಂತಿದೆ. ಮೇಲ್ಜಾತಿಗಳನ್ನ ತುಳಿಯುವ ಸಲುವಾಗಿ ಜಾತಿವಾರು ಸಮೀಕ್ಷೆ ಮಾಡಲಾಗುತ್ತಿದೆ. ಸಿದ್ದರಾಮಯ್ಯ ಸರ್ಕಾರ ತಕ್ಷಣವೇ ಈ ಸಮೀಕ್ಷೆಯನ್ನ ನಿಲ್ಲಿಸಬೇಕು. ಸಮೀಕ್ಷಕರು ನಮ್ಮ ಮನೆಗೂ ಬಂದಿದ್ರು. ನನ್ನೊಬ್ಬನಿಂದ ಮಾಹಿತಿ ಪಡೆಯಲು ಒಂದು ಗಂಟೆ ನಾಲ್ಕು ನಿಮಿಷ ಬೇಕಾಯಿತು. ತಾಂತ್ರಿಕ ಸಮಸ್ಯೆ ಒಂದ್ ಕಡೆಯಾದ್ರೆ ಅನಗತ್ಯವಾದ ಪ್ರಶ್ನೆಗಳು ಒಂದು ಕಡೆ. ಅಗತ್ಯವಿಲ್ಲದ ಪ್ರಶ್ನೆಗಳನ್ನ ಯಾಕೆ ಕೇಳ್ತಿದ್ದೀರಿ? ಮೇಲ್ಜಾತಿ ಅಥವಾ ಯಾವುದೋ ಜಾತಿಗಳನ್ನ ತುಳಿಯುವ ಸಲುವಾಗಿ ಇಷ್ಟೆಲ್ಲ ಅಸಹ್ಯಕರವಾದ ಸಮೀಕ್ಷೆಯನ್ನ ನಡೆಸುತ್ತಿದ್ದಾರೆ. ಸಮೀಕ್ಷೆ ಬಗ್ಗೆ ಅಧಿಕಾರಿಗಳಿಗೆ ಪೂರ್ಣ ಮಾಹಿತಿ ಇಲ್ಲ. ಇದು ಇನ್ನೊಂದು ಕಾಂತರಾಜ ಆಯೋಗದ ಸಮೀಕ್ಷೆಯಂತಾಗುತ್ತೆ. ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆಯಬೇಕು. ಅತ್ಯಂತ ಅವೈಜ್ಞಾನಿಕವಾಗಿ ಈ ಸಮೀಕ್ಷೆ ನಡೆಸಲಾಗುತ್ತಿದೆ. ಆರು ತಿಂಗಳು ವರ್ಷವಾದ್ರೂ ಸಮೀಕ್ಷೆ ಮುಗಿಯೋದಿಲ್ಲ ಎನ್ನುತ್ತಾರೆ ಸೋಮಣ್ಣ.
ಈ ಕಗಮ್ಮ ಕೋಬಕ್ಕ ಕೆಲಸ ಬೇಕಿಲ್ಲ, ಇದರಿಂದ ನಿಮಗೇನು ಮಾಹಿತಿ ಸಿಗೋದಿಲ್ಲ. ಎಲ್ಲ ಒಂದು ಕಡೆ ಕೆಲವು ವರ್ಗದ ಸಮಾಜವನ್ನು ತುಳಿಯೋದಕ್ಕೋಸ್ಕರವಾಗಿ, ಆ ಸಮಾಜವನ್ನು ಎಲ್ಲ ಒಂದು ಕಡೆ ಬೇರು ಸಹಿತ ಕಿತ್ತಾಕೋದಕ್ಕೋಸ್ಕರವಾಗಿ ನಿಮ್ಮ ಹುನ್ನಾರ ಏನಿದೆ ಇದನ್ನು ತಕ್ಷಣವೇ ನಿಲ್ಲಿಸೋದು ಸೂಕ್ತ ಅಂತ ನನ್ನ ಒಟ್ಟಾರೆಯಾಗಿ ಬೆಳಿಗ್ಗೆಯಿಂದ ನಾನು ಇದನ್ನು ಸ್ಟಡಿ ಮಾಡಿ ಮಾಹಿತಿಯನ್ನು ಕೊಡಬೇಕಾದ ಆದಂಥ ಒಂದು ಅನುಭವ ನನಗನ್ಸ್ತದೆ ವಿಶ್ವದಲ್ಲೇ ಇಲ್ಲ. ನಾನು ಡಿ ಕೆ ಶಿವಕುಮಾರ್ ಅವರ ಭಾವನೆಗಳನ್ನು ಸ್ವಾಗತಿಸ್ತೀನಿ. ಆದರೆ ಅವರು ಒಂದು ಪಾರ್ಟ್ ಆ್ಯಂಡ್ ಪಾರ್ಸಲ್ ಇದಕ್ಕೆ, is also part and parcel. ಒಬ್ಬ ಪ್ರಭಾವಿ ಡೆಪ್ಟಿ ಮುಖ್ಯಮಂತ್ರಿ, ಡೆಪ್ಟಿ ಚೀಫ್ ಮಿನಿಸ್ಟರ್, ಇವೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ ತರದೆ ಹಿಂಗೆ ಮಾಡ್ತಾರೆ ಅಂದರೆ ಅದು ಇನ್ಯಾರ ಮೇಲೆ ಟೋಪಿ ಹಾಕೋರು, ನಿಮ್ಮ ಹೈಕಮಾಂಡಿಗೆ ಎಷ್ಟು ಟೋಪಿ ಹಾಕ್ಬೋದು, ಏನು ಮಾಡ್ಬೋದು? ಇದು ಅಧಿಕಾರಿ ಹೊಣೆನಾ?
ತಮ್ಮೊಳಗೆ ಇರುವ ಮೇಲು ಕೀಳು ಮನೋಭಾವವನ್ನ ಅನಾವರಣ ಮಾಡುವ ಜೊತೆ ಜೊತೆಗೆ ಜಾತಿ ಸಮೀಕ್ಷೆಯ ಉದ್ದೇಶವನ್ನೇ ಅಣಕ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ನಡೆಸುವ ತಲೆ ಎಣಿಕೆಯಂತಹ ಜಾತಿ ಗಣತಿಗೂ ಹಿಂದುಳಿದ ವರ್ಗಗಳ ಆಯೋಗ ನಡೆಸುವ ಸಮೀಕ್ಷೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಸಮೀಕ್ಷೆಯ ಉದ್ದೇಶವೇ ಜನರ ಸ್ಥಿತಿಗತಿಗಳನ್ನ ಆಮೂಲಾಗ್ರವಾಗಿ ಅಧ್ಯಯನ ಮಾಡೋದಾಗಿದೆ. ಹೀಗಾಗಿ ಸಣ್ಣ ಪುಟ್ಟ ವಿವರಗಳನ್ನು ಕಲೆ ಹಾಕೋದು ಅಗತ್ಯ. ಈ ಮೈಕ್ರೋ ಮಾಹಿತಿಗಳೇ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಯನ್ನ ಸ್ಪಷ್ಟವಾಗಿ ಹೇಳುತ್ತೆ. ಈಗಷ್ಟೇ ಇಲ್ಲ, ಕಾಂತರಾಜ ಆಯೋಗ ನಡೆಸಿದ ಸಮೀಕ್ಷೆಯಲ್ಲೂ ಪರಿಶಿಷ್ಟರ ಮೀಸಲಾತಿ ವರ್ಗೀಕರಣಕ್ಕಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ನಡೆಸಿದ ಸಮೀಕ್ಷೆಯಲ್ಲೂ ಇಂತಹ ಮೈಕ್ರೋ ಮಾಹಿತಿಗೆ ಸಂಬಂಧಿಸಿದ ಪ್ರಶ್ನೆಗಳಿದ್ದವು. ಇಂತಹ ವಿವರಗಳು ಮುಂದುವರಿದ ಸಮುದಾಯಗಳಿಗೆ ಇದು ಅನಗತ್ಯ ಎನ್ನಿಸಬಹುದು. ಈ ಎಲ್ಲ ಮಾಹಿತಿಗಳನ್ನ ಕೊಟ್ಟರೆ ನಮ್ಮ ನಿಜ ಸ್ಥಿತಿ ಅನಾವರಣವಾಗುತ್ತೆ ಎಂಬ ಆತಂಕವೂ ಇರಬಹುದು. ಸರ್ಕಾರದ ಮುಂದೆ ತಮ್ಮ ಸ್ಥಿತಿಗತಿಗಳನ್ನ ಹೇಳಿಕೊಂಡು ತಮಗಾಗಿ ಏನಾದರೂ ಒಳಿತನ್ನ ನಿರೀಕ್ಷಿಸಬಹುದೇ ಅಂತ ಸಣ್ಣ ಪುಟ್ಟ ಸಮುದಾಯಗಳು ನಿಜವಾಗಿಯೂ ಹಿಂದುಳಿದವರು ಪ್ರಜ್ಞಾಪೂರ್ವಕವಾಗಿ ಸಮೀಕ್ಷೆಗೆ ಸ್ಪಂದಿಸುತ್ತಿದ್ದಾರೆ. ಎಲ್ಲ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸುವ ಕೆಲಸವನ್ನೂ ಮಾಡುತ್ತಿದ್ದಾರೆ. ಯಾರೋ ಮಾಹಿತಿಯನ್ನ ನಿರಾಕರಿಸುತ್ತಾರೆ ಅಂಥವರು ನಿಜಕ್ಕೂ ಸ್ಥಿತಿವಂತರು ಅಂತ ಭಾವಿಸಲು ವಿಶೇಷ ದೃಷ್ಟಿಯೇನೂ ಬೇಕಿಲ್ಲ. ಇವರು ಬೇಕಂತಲೇ ಮಾಹಿತಿ ನಿರಾಕರಿಸಲು ಯತ್ನಿಸುತ್ತಿದ್ದಾರೆ ಅಂತ ಅನ್ನ ತಿನ್ನುವ ಎಲ್ಲಾ ಜನಕ್ಕೂ ಅರ್ಥವಾಗುತ್ತೆ. ಸಮೀಕ್ಷೆಗೆ ಒತ್ತಾಯಿಸುವಂತಿಲ್ಲ ಅಂತ ಕೋರ್ಟ್ ಸದುದ್ದೇಶದಿಂದ ಹೇಳಿದ್ದನ್ನ ದುರುಪಯೋಗ ಮಾಡಿಕೊಳ್ಳಬಾರದು. ಎಲ್ಲಾ ಜಾತಿಗಳಲ್ಲೂ ಬಡವರು, ಆರ್ಥಿಕವಾಗಿ ತೀರಾ ಹಿಂದುಳಿದವರು ಇದ್ದೇ ಇರ್ತಾರೆ ಅನ್ನೋದು ಸತ್ಯ. ಹೀಗೆ ಮಾಹಿತಿಯನ್ನ ನೀಡಲು ನಿರಾಕರಿಸಿದ್ರೆ ತಮ್ಮ ಜಾತಿಯೊಳಗಿರುವ ಜನರಿಗೂ ಅನ್ಯಾಯ ಮಾಡಿದಂತೆ ಅಂತ ಅರಿತುಕೊಳ್ಳಬೇಕು. ರಾಜಕೀಯ ಮತ್ತು ಸಾಮಾಜಿಕ ದುರುದ್ದೇಶಗಳ ಕಾರಣಕ್ಕೆ ಸಮೀಕ್ಷೆಯ ವಿರುದ್ಧ ಬಿಜೆಪಿ ನಾಯಕರು ಹಲ್ಲು ಮಸೆಯುತ್ತಿರಬಹುದು. ಆದರೆ ತಮ್ಮದೇ ಪಕ್ಷದ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಯನ್ನ dkshivakumar ಅಣಕ ಮಾಡೋದು ದುರಂತವೇ ಸರಿ. ಯಾವುದೇ ಪಕ್ಷವಿರಲಿ, ಆಯಾ ಪಕ್ಷಗಳಲ್ಲಿರುವ ಬಲಾಢ್ಯರು ಅಂತಿಮವಾಗಿ ತಮ್ಮ ಜಾತಿ ಮೂಲದ ಹಿತಾಸಕ್ತಿಗೆ ಅಂಟಿ ಕೂರುತ್ತಾರೆ ಅನ್ನೋದಕ್ಕೆ dkshivakumar ಉದಾಹರಣೆಯಾಗಿ ನಿಲ್ಲುತ್ತಾರೆ. ಆ ಮೂಲಕ ತಾವು ಪ್ರತಿನಿಧಿಸುವ ಸಮುದಾಯಗಳಿಗೂ ಕೆಟ್ಟ ಸಂದೇಶ ಕೊಡೋದು ಅಕ್ಷಮ್ಯ. ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ವರಿಷ್ಠರೆಲ್ಲರೂ ಜಾತಿ ಸಂಬಂಧಿತ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಮುಖಾಮುಖಿಯಾಗುತ್ತಿದ್ದಾರೆ. ತಮ್ಮದೇ ಪಕ್ಷದ ನಾಯಕರು ನಯವಾಗಿ ನಿರಾಕರಿಸಿರುವುದು ಪಕ್ಷದ ಸೈದ್ಧಾಂತಿಕ ಬದ್ಧತೆಗೂ ಅಪಚಾರ ಎಸಗಿದಂತೆ ಅಂತ dkshivakumar ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಿಂದುಳಿದ ವರ್ಗಗಳ ನಿಜ ಸ್ಥಿತಿಯನ್ನ ತಿಳಿಯಲು ಇರುವ ಸುವರ್ಣ ಅವಕಾಶಕ್ಕೆ ಅಡ್ಡಗಾಲು ಹಾಕೋದು ಅಕ್ಷಮ್ಯ ಅಪರಾಧ. ಆದ್ರೆ ಸಮೀಕ್ಷೆ ನೆಪದಲ್ಲಿ ಸಾರ್ವಜನಿಕರ ವೈಯಕ್ತಿಕ ಮಾಹಿತಿಯನ್ನ ಕೇಳೋದು ಅದು ಅಪರಾಧವೇ ಸರಿ. ಈ ಒಂದು ಸಮೀಕ್ಷೆ ಮುಂದೆ ನಡೆಯಲಿರುವ ಅಧಿವೇಶನದಲ್ಲಿ ರಾಜಕಾರಣಿಗಳು ಮಣ್ಣೆರಚಿಕೊಳ್ಳುವುದು ಸಾಮಾನ್ಯವೇ ಆಗಿರುತ್ತದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.